ಜೋಶಿಯವರು ಇನ್ಸ್ಪೆಕ್ಟರ್ ಒಬ್ಬರಿಗೆ ತರಾಟೆಗೆ ತಗೊಂಡ್ರು. ಅದಾದ ನಂತರ ಈಗ ಸರ್ಕಾರ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ, ನೀವು ಇಷ್ಟೆಲ್ಲ ಆದ್ಮೇಲೆ ಬಂಧಿಸ್ತೀರಿ ಅಂತಂದ್ರೆ ಕಮಿಷನರ್ ಕೂಡ ನೋ ಕಮೆಂಟ್ ಅಂತಾರೆ ಅದರಲ್ಲಿ. ಯಾಕಂದ್ರೆ ನಿಮ್ಮನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಸರ್ ಇಲ್ಲಿ ಪೊಲೀಸರು, ಜಿಲ್ಲೆ ಪೊಲೀಸರು.
ನೋಡ್ರಿ, ಸೀರಿಯಸ್ ಆಗಿ ಯಾರು ತೊಗೊಂಡಾರ ಯಾರು ತೊಗೊಂಡಿಲ್ಲ, ಸೀರಿಯಸ್ ಆಗಿ ತೊಗೊಂಡಿಲ್ಲ. ಸರ್ಕಾರದ ದಾಷ್ಟ್ಯ ಇದೆ. ನಾ ಪೊಲೀಸರು ಪೊಲೀಸ್ ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಸರ್ಕಾರದ ಧೂರ್ತತನ ಮತ್ತು ದಾಷ್ಟ್ಯತನದ ಬಗ್ಗೆ, ಅವರ ಈ ಒಂದು ತುಷ್ಟೀಕರಣದ ರಾಜಕಾರಣದ ಬಗ್ಗೆ ಮಾತಾಡ್ತೇನೆ. ಪೊಲೀಸರು ಹೆಂಗೆ ಅಂತಂದ್ರೆ, ಪೊಲೀಸರಂದ್ರೆ ನಾ ಪೊಲೀಸರು ಅಂತ ಹೇಳ್ತಲ್ಲ, ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಹೆಂಗಂದ್ರೆ ಸರ್ಕಾರಿ ಅಧಿಕಾರಿಗಳು ಸನ್ಫ್ಲವರ್ ಇದ್ದಂಗೆ ಅವರು. ಯಾವ ಕಡೆ ಸೂರ್ಯ ಬರ್ತಾನೆ ಆ ಕಡೆ ತಿರ್ಕೊತ ಹೋಗ್ತಾರೆ ಅವರು. ಅವ್ರದ್ದು ಏನು ಮಾಡ್ತೀರಿ, ಅವ್ರ ಅಧಿಕಾರಿ ಇವ್ರು ಹಿಂಗೆ ಹಿಡ್ಕೊಂಬರ್ರಿ ಅಂದರೆ ಹಿಡ್ಕೊಂಬರ್ತಾರೆ, ಬ್ಯಾಡ್ ಅಂದರೆ ಬಿಡ್ತಾರೆ ಅವ್ರು ಅಷ್ಟೇ. ನೋಡಿ, ಯಾವ್ಯಾವ ಕೇಸುಗಳು ಈ ರೀತಿ ಹಿಂದುತ್ವದ ಅಥವಾ ಸರ್ಕಾರದ ವಿರುದ್ಧವಾಗಿ ರಾಜಕೀಯ ಹೋರಾಟದಲ್ಲಿ ಭಾಗವಂತ ಅನೇಕ ಕೇಸುಗಳನ್ನು ನಾವು ಹಿಂದೆ ತೆಗೆದಿದ್ದೇವೆ. ಇದು ನಮ್ಮ ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬಂದಿಲ್ಲ ಇದರರ್ಥ ಅವರು ಬಂದಿಲ್ಲ. ಯಾರಿಗೆ ವಾರಂಟ್ ಅದು ಬಂದಿದ್ದರೆ ಅವರು ಬಂದಿಲ್ಲ. ಯಾರ್ದು ಬಂದಿದೆ ಅವ್ರದ್ದೆಲ್ಲವೂ ನಾವು ಈ ರೀತಿ ಕೇಸುಗಳನ್ನು, ಇವ್ರಂಗೆ PFI ದೇಶದ್ರೋಹದ ಕೇಸಿಂದ ನಾವು ತೆಗೆದಿಲ್ಲ. 1 minute, let me clarify. ಆದ್ದರಿಂದ ಆ ರೀತಿ ಕೇಸುಗಳು ಯಾವ ನಮ್ಮ ಗಮನಕ್ಕೆ ಯಾವ ಬಂದ ಒಂದು ತೆಗೆದು, ಇದು ಒಂದು ಕೇಸ್ ಗಮನಕ್ಕೆ ಬಂದಿಲ್ಲಪ್ಪ, ಒಂದು ಕೇಸಿಗೆ ನೀವು ಹಿಡ್ಕೊಂಡು ಹೋಗುವಂಥದ್ದು ಏನಿತ್ತು ನಿಮಗೆ?
ಈ ಪ್ರಕರಣದಲ್ಲಿದ್ದಂಥ ಬೇರೆಯವರು ಸಹ ಅದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಇಲ್ಲಿವರೆಗೆ ಏನು ನಮಗೆ ಲೀಡರ್ಸ್ ಯಾರು ಸಪೋರ್ಟ್ ಮಾಡಲಿಲ್ಲ, ನಾವು ಬೇಲ್ ತಗೊಂಡ್ವಿ, ಕೇಸ್ ಸ್ಟೇಷನ್ಗೆ ಅಡ್ಡಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಇಲ್ಲ, ಅವ್ರು ಯಾರು ಯಾರು ಏನು ಹೇಳಿದ್ದಾರೆ ಅದನ್ನು ನಾನು ಆಮೇಲೆ ಗಮನಿಸ್ತೀನಿ. ಬಟ್ ಬೇಸಿಕ್
ಅದೇ ಹೋರಾಟಗಾರರು ಹೇಳಂತ.
ಹೋರಾಟಗಾರ ಹೇಳಿ ಸರ್, ನಮ್ಮಿಂದ ಅಧಿಕಾರಕ್ಕೆ ಬಂದಾರ, ನಮ್ಮನ್ನ ರಕ್ಷಣೆನ ಮಾಡಲಿಲ್ಲ ನಮ್ಮ.
ನೋಡಿ, ಅದನ್ನು ಯಾರು ಆ ರೀತಿ ಅವ್ರ ಮನಸ್ಸಿನೊಳಗೆ ಭಾವನೆ ಇದ್ದರೆ ಅದನ್ನು ನಾವು ಭೇಟಿಯಾಗಿ, ಯಾಕಂದ್ರೆ ಹಲವಾರು ಕೇಸುಗಳನ್ನು ನಾವು ಹಿಂತೆಗೆದಿದ್ದೇವೆ ಕೋರ್ಟ್ನಲ್ಲಿ. ಇವತ್ತಿಗೂ ಸಹಿತ ಯಾವುದಾದ್ರೂ ಆ ರೀತಿ ಕೇಸುಗಳಿದ್ದರೆ ನಾವು ಒಂದಿಬ್ಬರು ಮೂರು ಜನ ಲಾಯರನ್ನು ಕಂಟಿನ್ಯೂಯಸ್ ಆಗಿ ಇಟ್ಟಿದ್ದೇವೆ. ಅವ್ರು ಫೈಟ್ ಮಾಡ್ತಾಯಿದ್ದಾರೆ. ಅವ್ರ ಗಮನಕ್ಕಿರಲಿಕ್ಕಿಲ್ಲ, ಗೊತ್ತಿರಲಾರ್ದೆ ಅವ್ರು ಯಾರೋ ಒಬ್ಬಿಬ್ಬರು ಹೇಳಿದರೂ ಸಹಿತ ನನ್ನ ಕ್ವಶನ್ ಇರೋದು ಅದು ಇಶ್ಯೂ ಅದಲ್ಲ. ಈಗ issue is not that issue, ಅವ್ರನ್ನ ಹಿಡ್ಕೊಂಡು ಹೋಗಿದ್ದು. ಸೊ ಹಾಗಾಗಿ ಈ ರೀತಿಯ ಅಪ್ರೋಚನ್ನು ನಾನು ಖಂಡಿಸ್ತಾ ಇದ್ದೇನೆ.
ಸರ್, ಇದು 2000 ಜೋಶಿಯವರು ಇನ್ಸ್ಪೆಕ್ಟರ್ ಒಬ್ಬರಿಗೆ ತರಾಟೆಗೆ ತಗೊಂಡ್ರು.
ಹಿಂದೂಗಳ ವಿಷಯದಲ್ಲಿ ಸ್ವಲ್ಪ ಹೋರಾಟ ಮಾಡೋದು ನೀವು.
ಅದಾದ ನಂತರ ಈಗ ಸರ್ಕಾರ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ, ನೀವು ಇಷ್ಟೆಲ್ಲ ಆದ್ಮೇಲೆ ಬಂಧಿಸ್ತೀರಿ ಅಂತಂದ್ರೆ ಕಮಿಷನರ್ ಕೂಡ ನೋ ಕಮೆಂಟ್ ಅಂತಾರೆ ಅದರಲ್ಲಿ. ಯಾಕಂದ್ರೆ ನಿಮ್ಮನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಸರ್ ಇಲ್ಲಿ ಪೊಲೀಸರು, ಜಿಲ್ಲೆ ಪೊಲೀಸರು.
ನೋಡ್ರಿ, ಸೀರಿಯಸ್ ಆಗಿ ಯಾರು ತೊಗೊಂಡಾರ ಯಾರು ತೊಗೊಂಡಿಲ್ಲ, ಸೀರಿಯಸ್ ಆಗಿ ತೊಗೊಂಡಿಲ್ಲ. ಸರ್ಕಾರದ ದಾಷ್ಟ್ಯ ಇದೆ. ನಾ ಪೊಲೀಸರು ಪೊಲೀಸ್ ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಸರ್ಕಾರದ ಧೂರ್ತತನ ಮತ್ತು ದಾಷ್ಟ್ಯತನದ ಬಗ್ಗೆ, ಅವರ ಈ ಒಂದು ತುಷ್ಟೀಕರಣದ ರಾಜಕಾರಣದ ಬಗ್ಗೆ ಮಾತಾಡ್ತೇನೆ. ಪೊಲೀಸರು ಹೆಂಗೆ ಅಂತಂದ್ರೆ, ಪೊಲೀಸರಂದ್ರೆ ನಾ ಪೊಲೀಸರು ಅಂತ ಹೇಳ್ತಲ್ಲ, ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಹೆಂಗಂದ್ರೆ ಸರ್ಕಾರಿ ಅಧಿಕಾರಿಗಳು ಸನ್ಫ್ಲವರ್ ಇದ್ದಂಗೆ ಅವರು. ಯಾವ ಕಡೆ ಸೂರ್ಯ ಬರ್ತಾನೆ ಆ ಕಡೆ ತಿರ್ಕೊತ ಹೋಗ್ತಾರೆ ಅವರು. ಅವ್ರದ್ದು ಏನು ಮಾಡ್ತೀರಿ, ಅವ್ರ ಅಧಿಕಾರಿ ಇವ್ರು ಹಿಂಗೆ ಹಿಡ್ಕೊಂಬರ್ರಿ ಅಂದರೆ ಹಿಡ್ಕೊಂಬರ್ತಾರೆ, ಬ್ಯಾಡ್ ಅಂದರೆ ಬಿಡ್ತಾರೆ ಅವ್ರು ಅಷ್ಟೇ.